ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 4 ಆಧುನಿಕ ಜಗತ್ತಿನ ಇತಿಹಾಸದಲ್ಲಿ ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳಿತಾ ಇದ್ದೇವೆ. ಘಟಕ 1ರಲ್ಲಿರುವಂತಹ ಪುನರುಜ್ಜೀವನ ಉಂಟಾಗಲು ಕಾರಣಗಳನ್ನು ತಿಳ್ಕೊಂಡಿದ್ದೇವೆ. 10 ಅಂಕಕ್ಕೆ, 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಪುನರುಜ್ಜೀವನದ ಕೊಡುಗೆಗಳನ್ನು ಕೂಡ ತಿಳ್ಕೊಂಡಿದ್ದೇವೆ, 15 ಅಂಕಕ್ಕೆ ಕೇಳ್ತಾರೆ. ಹಾಗೆಯೇ ಈ ಒಂದು ಘಟಕದಲ್ಲಿ ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಅದು ಭೌಗೋಳಿಕ ಅನ್ವೇಷಣೆಗಳು ಮತ್ತು ಕಾರಣಗಳು. 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆಯಾಗಿದೆ. ಭೌಗೋಳಿಕ ಅನ್ವೇಷಣೆಗಳು ಮತ್ತು ಕಾರಣಗಳು, ಪುನರುಜ್ಜೀವನದ ಭೌಗೋಳಿಕ ಅನ್ವೇಷಣೆಗಳು ಅಥವಾ ಕಾರಣಗಳು ಅಂತ ಹೇಳ್ಬೋದು. ಭೌಗೋಳಿಕ ಅನ್ವೇಷಣೆಗಳು ಮತ್ತು ಕಾರಣಗಳು, ಅದರಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಧರ್ಮಯುದ್ಧಗಳು, ಪುನರುಜ್ಜೀವನದ ಸ್ಫೂರ್ತಿ, ರಾಷ್ಟ್ರ ರಾಜ್ಯಗಳ ಏಳಿಗೆ, ವಾಣಿಜ್ಯೋದ್ಯಮದ ಬೆಳವಣಿಗೆ, ಆರ್ಥಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಪ್ರವಾಸಿ ವರದಿಗಳು, ಹಣಕಾಸು ನೆರವು, ಹಳೇ ಮಾರ್ಗಗಳು, ಬದಲಾದ ವ್ಯಾಪಾರಿ ಮಾರ್ಗ, ಇಟಲಿಯ ಶ್ರೀಮಂತಿಕೆ, ಸಂಪತ್ತಿನ ದಾಹ, ನಾವಿಕರ ದಿಕ್ಸೂಚಿಯ ಸಂಶೋಧನೆ, ಕಾನ್ಸ್ಟೆಂಟಿನೋಪಲ್ ನಗರದ ಪತನ, ವೈಜ್ಞಾನಿಕ ಕಾರಣಗಳು. ಒಟ್ಟು 15 ಪಾಯಿಂಟ್ಸ್ಗಳಿದೆ. ಅದು ಭೌಗೋಳಿಕ ಅನ್ವೇಷಣೆಗಳು ಮತ್ತು ಕಾರಣಗಳು. ಮೊದಲನೇದಾಗಿ ಧರ್ಮಯುದ್ಧಗಳು. ಏಷ್ಯಾ ಮೈನರ್ನಲ್ಲಿದ್ದಂಥ ಪವಿತ್ರ ಸ್ಥಳಗಳ ರಕ್ಷಣೆಗಾಗಿ ಕ್ರೈಸ್ತ ಮತ್ತು ಅರಬರ ನಡುವೆ ಆದಂತಹ ಯುದ್ಧಗಳೇ ಈ ಧರ್ಮ ರಕ್ಷಣೆಗಾಗಿ ತಮ್ಮ ಮೊದಲಾದ ಪವಿತ್ರ ಸ್ಥಳಗಳನ್ನು, ತಮ್ಮ ಮನೆ ಮಠಗಳನ್ನು ತೊರೆದರು. ಧರ್ಮಯುದ್ಧಗಳು ಐರೋಪ್ಯದಿಂದ ಪೂರ್ವ ಮತ್ತು ಪಶ್ಚಿಮ ಜಗತ್ತುಗಳನ್ನು ಹತ್ತಿರ ತಂದವು. ಹೀಗಾಗಿ ಅವರಿಗೆ ರಷ್ಯಾ ರಾಷ್ಟ್ರಗಳ ಜನ, ಸಂಸ್ಕೃತಿ, ಭೌಗೋಳಿಕ ಜ್ಞಾನ ಪರಿಚಯವಾಗಿರುವಂಥದ್ದು. ಪುನರುಜ್ಜೀವನದ ಸ್ಫೂರ್ತಿ. ಪುನರುಜ್ಜೀವನ ಚಳುವಳಿಯು ಐರೋಪ್ಯ ಜ್ಞಾನ ದಿಗಂತವನ್ನು ಬೆಳೆಸಿತು. ಅದು ಅವರಲ್ಲಿ ಅನ್ವೇಷಣಾ ಗುಣ, ಸಾಹಸ ಪ್ರವೃತ್ತಿ, ವಿಚಾರಶೀಲತೆ ಹಾಗೆ ಕುತೂಹಲಗಳನ್ನು ಕೂಡ ಬೆಳೆಸಿತು. ಹೊಸ ಹೊಸ ನಾಡುಗಳ ಪರಿಚಯ ಹೊಂದಬೇಕಾದ ಹಂಬಲ ಕೂಡ ಹೆಚ್ಚಾಯಿತು. ಸಾಹಸಿಗಳಾದಂಥ ಐರೋಪ್ಯರಿಗೆ ಇವೆಲ್ಲ ಸಮುದ್ರಯಾನಗಳಲ್ಲಿ ತೊಡಗುವಂತೆ ಪ್ರೇರೇಪಿಸಿತು. ಪುನರುಜ್ಜೀವನದ ವಿಜ್ಞಾನವು ಸಾಕಾಯಾನಗಳಿಗೆ ವರಪ್ರಸಾದವಾಯಿತು. ಇದು ಭೌಗೋಳಿಕ ಅನ್ವೇಷಣೆಗಳಾಗಲಿಕ್ಕೆ ಕಾರಣವಾಗಿರುವಂಥದ್ದು. ರಾಷ್ಟ್ರ ರಾಜ್ಯಗಳ ಏಳಿಗೆ, ಮೂರನೇ ಪಾಯಿಂಟ್ಸಲ್ಲಿ ರಾಷ್ಟ್ರ ಮತ್ತು ರಾಜ್ಯಗಳ ಏಳಿಗೆ. ಮಧ್ಯಯುಗದಲ್ಲಿ ರಾಜ್ಯಗಳು ಚರ್ಚಿನ ಧರ್ಮಯುದ್ಧಗಳಿಂದಾಗಿ ಚರ್ಚಿನ ಪ್ರಭಾವ ಕುಸಿತು. ಚರ್ಚಿನ ಅಧೀನದಲ್ಲಿದ್ದಂತಹ ರಾಜರು ಪ್ರಬಲಗೊಂಡು ಬಲಿಷ್ಠ ರಾಷ್ಟ್ರೀಯ ರಾಜ್ಯಗಳನ್ನು ಕಟ್ಟಿದರು. ಇಂಗ್ಲೆಂಡ್ ಇರ್ಬೋದು, ಸ್ಪೇನ್ ಇರ್ಬೋದು, ಫ್ರಾನ್ಸ್, ಪೋರ್ಚುಗೀಸ್ ಇಂತಹ ರಾಷ್ಟ್ರ ರಾಜ್ಯಗಳು ಏಳಿಗೆ ಹೊಂದಿದವು. ಅವರು ಸಾಮ್ರಾಜ್ಯವಾದಿಗಳಾಗಿದ್ದು ತಮ್ಮ ಅಧಿಕಾರ ಮತ್ತು ವ್ಯಾಪಾರದ ವಿಸ್ತರಣೆಯನ್ನು ಕೂಡ ಬಯಸಿದರು.
ನಾಲ್ಕನೇ ಪಾಯಿಂಟ್ಸಲ್ಲಿ ವಾಣಿಜ್ಯೋದ್ಯಮದ ಬೆಳವಣಿಗೆ. ಮಧ್ಯಯುಗದಲ್ಲಿ ಭೂಮಧ್ಯ ಸಮುದ್ರವು ವಿಶ್ವ ವ್ಯಾಪಾರದ ಕೇಂದ್ರವಾಗಿತ್ತು. ಇದು ಇಟಲಿ ವರ್ತಕರ ಕೈಯಲ್ಲಿತ್ತು. ಇಟಲಿಯ ನಗರಗಳಾದಂತಹ ಜಿನೋವಾ, ಫ್ಲಾರೆನ್ಸ್, ವೆನಸ್ ಮತ್ತು ರೋಮ್ ನಗರಗಳು ವಿಶ್ವ ವ್ಯಾಪಾರ ಕೂಡ ಹೊಂದಿದ್ದವು. ಆದರೆ ಇಂಗ್ಲೆಂಡ್, ಫ್ರಾನ್ಸ್, ಪೋರ್ಚುಗಲ್ ಮತ್ತು ಸ್ಪೇನ್ಗಳಲ್ಲಿ ಏಳಿಗೆ ಹೊಂದಿದ ಒಂದು ದರ್ಶಿಷ್ಠ ರಾಜರು, ಬಲಿಷ್ಠವಾದಂತಹ ರಾಜರು ಇಟಲಿಯ ಈ ಏಕಸ್ವಾಮ್ಯವನ್ನು ಒಪ್ಪದೆ ವ್ಯಾಪಾರ ಸಮಾನ ಹಕ್ಕುಗಳಿಗೆ ಸ್ಪರ್ಧೆ ಕೂಡ ನಡೆಸಿದರು. ಹೀಗೆ ಸ್ಪರ್ಧೆಗಳಿಂದ ವರ್ತಕರು ಸಮುದ್ರಯಾನಗಳಲ್ಲಿ ತೊಡಗಿದರು. ವ್ಯಾಪಾರ ಪೈಪೋಟಿ ಅನ್ವೇಷಣೆಗಳಲ್ಲಿ ತೊಡಗುವಂತೆ ಪ್ರೇರೇಪಿಸಿತು. ಉಳಿಗಮಾನ್ಯ ಪದ್ಧತಿಯ ಅಂತ್ಯ ಕೂಡ ಆಯಿತು. ಮಧ್ಯಮ ವರ್ಗದ ಉದಯ, ನಗರಗಳ ಬೆಳವಣಿಗೆ, ಹಣದ ಆರ್ಥಿಕತೆಯ ಪ್ರಾಬಲ್ಯಗಳು ವಾಣಿಜ್ಯ ಅಭಿವೃದ್ಧಿಗೆ ಕಾರಣವಾದವು. ಇನ್ನು ಆರ್ಥಿಕ ಕಾರಣಗಳು. ಏಷ್ಯಾದಲ್ಲಿ ದೊರೆಯುತ್ತಿದ್ದಂತಹ ಮುತ್ತು, ರತ್ನ, ವಜ್ರ, ಚಿನ್ನ, ಹತ್ತಿ, ಗಾಜು, ಸಾಂಬಾರು ಪದಾರ್ಥಗಳು ಮೊದಲಾದ ವಸ್ತುಗಳಿಗೆ ಯುರೋಪಿನ ಮಾರುಕಟ್ಟೆಗಳಲ್ಲಿ ಅತ್ಯಧಿಕ ಬೇಡಿಕೆ ಕೂಡ ಇತ್ತು. ಇದನ್ನು ಐರೋಪ್ಯರು ಉತ್ಪಾದಿಸುತ್ತಿರಲಿಲ್ಲ. ಧರ್ಮಯುದ್ಧಗಳ ನಂತರ ಅವುಗಳ ಬೇಡಿಕೆ ಮತ್ತಷ್ಟು ಹೆಚ್ಚಾಯಿತು. ಐರೋಪ್ಯರಿಗೆ ಮತ್ತು ಮುತ್ತು, ರತ್ನ ಏಷ್ಯಾದಲ್ಲಿ ಮಾತ್ರ ದೊರೆಯುತ್ತಿದ್ದವು. ಏಷ್ಯಾದ ಭೋಗಾಸಕ್ತ ವಸ್ತುಗಳು ಕೂಡ ಅವರಿಗೆ ತುಂಬ ಅಗತ್ಯವಾಗಿದ್ದವು. ಅವರಿಗೆ ದ್ರಾಕ್ಷಾರಸ, ಮದ್ಯಪಾನ, ಸಾಂಬಾರು ಪದಾರ್ಥಗಳು ಅವಶ್ಯಕವಾಗಿದ್ದವು. ಈ ವಸ್ತುಗಳನ್ನೆಲ್ಲ ಕೂಡ ಐರೋಪ್ಯರು ಅರಬ್ನಿಂದ ಪಡೆಯುತ್ತಿದ್ದರು. ಅರಬ್ರು ಲಾಭಕೋರರಾಗಿದ್ದು ಹೆಚ್ಚಿನ ಹಣವನ್ನು ಸುಲಿಗೆ ಮಾಡ್ತಾಯಿದ್ರು. ಹೀಗಾಗಿ ವಸ್ತುಗಳ ಬೆಲೆ ದುಬಾರಿಯಾಯಿತು. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಅರಬ್ ಮಧ್ಯವರ್ತಿಗಳ ನೆರವಿಲ್ಲದೆ ಏಷ್ಯಾದೊಟ್ಟಿಗೆ ನೇರ ವ್ಯವಹಾರವನ್ನು ಮಾಡಿ ವಸ್ತುಗಳನ್ನು ಪಡೆಯಲು ಭೌಗೋಳಿಕ ಅನ್ವೇಷಣೆಗಳನ್ನು ಮಾಡಿದರು. ಈ ರೀತಿ ಭೌಗೋಳಿಕ ಅನ್ವೇಷಣೆಗೆ ಕಾರಣ ಆಯಿತು. ಆರ್ಥಿಕ ಕಾರಣ ಕೂಡ ಒಂದಾಯಿತು. ಇನ್ನು ಆರನೇ ಪಾಯಿಂಟಲ್ಲಿ ಧಾರ್ಮಿಕ ಕಾರಣಗಳು. ಮತ ಸುಧಾರಣೆಯಿಂದಾಗಿ ರೋಮನ್ ಕೆಥೋಲಿಕರ ಪ್ರಭಾವ ಕೂಡ ಕ್ಷೀಣಿಸಿತು. ತಮ್ಮ ಜನಪ್ರಿಯತೆಯನ್ನು ಹೆಚ್ಚಿಸಿಕೊಳ್ಳಲು ಕೆಥೋಲಿಕ್ ಧರ್ಮ ಗುರುಗಳು, ಪಾದ್ರಿಗಳು, ಕ್ರೈಸ್ತ ಮಿಷನರಿಗಳು, ನೌಕಾಯಾನಗಳಿಗೆ ಅವರು ಪ್ರೋತ್ಸಾಹವನ್ನು ಕೊಡ್ತಾ ಹೋದರು. ಇದು ಈ ಕಾರಣದಿಂದಾಗಿ ಏನಾಯಿತು? ಹೊಸ ಹೊಸ ನಾಡು ಬಂತು. ತಮ್ಮ ಧರ್ಮವನ್ನು ಪ್ರಚಾರ ಮಾಡಬಹುದೆಂಬ ಅವರ ಒಂದು ಆಸೆ, ಮಹದಾಸೆಯನ್ನು ಕೂಡ ಪ್ರತಿಯೊಬ್ಬರು ಹೊಂದಿದರು. ಈ ಧರ್ಮವನ್ನು ಪ್ರಪಂಚದ ಮೂಲೆ ಮೂಲೆಗೆ ಹಬ್ಬಿಸುವಂತಹ ಒಂದು ಗುರಿ ಕೂಡ ಆಗ ಇತ್ತು. ನೌಕಾಯಾನಗಳಲ್ಲಿ ತೊಡಗಿದವರು ಬಹುತೇಕ ಕೆಥೋಲಿಕರೇ ಆಗಿದ್ದರು. ಮತ ಪ್ರಚಾರಕರು ನಾವಿಕರನ್ನು ಹಿಂಬಾಲಿಸಿಕೊಂಡು ಕೂಡ ಹೋದರು. ನಾವಿಕರು ಹೋದ ಕಡೆಯಲ್ಲೆಲ್ಲ ಧರ್ಮ ಪ್ರಚಾರವನ್ನು ಕೂಡ ಮಾಡ್ತಾ ಹೋದರು. ಯುರೋಪಿಯನ್ನರು ಧಾರ್ಮಿಕ ಹಿಂಸೆಗಳನ್ನು ಅನುಭವಿಸಿದ್ರಿಂದ ಹೊಸ ನಾಡುಗಳಿಗೆ ವಲಸೆ ಹೋಗುವ ಒಂದು ಕಾತುರದಲ್ಲಿದ್ದರು. ಹೀಗೆ ವ್ಯಾಪಾರ ಮತ್ತು ಧರ್ಮ ಪ್ರಚಾರಗಳು ಅವರನ್ನು ನೌಕಾಯಾನಗಳಲ್ಲಿ ತೊಡಗಿಸಲಿಕ್ಕೆ ಕಾರಣ ಆಯಿತು. ಏಳನೇ ಪಾಯಿಂಟ್ಸನ್ನು ನಾವು ನೋಡಿದರೆ ಪ್ರವಾಸಿ ವರದಿಗಳು.
ಏಷ್ಯಾಕ್ಕೆ ಭೇಟಿ ನೀಡಿದ ಅನೇಕ ಯುರೋಪಿಯನ್ನರು ವರ್ತಕರು, ಪ್ರವಾಸಿಗರು ಇಲ್ಲಿ ತಾವು ಕಂಡಂತಹ ಐಶ್ವರ್ಯ ಇರ್ಬೋದು, ಭೋಗಗಳನ್ನು ತಮ್ಮ ಪ್ರವಾಸಿಯ ವರದಿಯ ಮೂಲಕ ಯುರೋಪಿಯನ್ನರಿಗೆ ವಿವರಿಸ್ತಾ ಹೋದರು. ಹೇಗೆ ವಿವರಿಸಿದರು? ಐಶ್ವರ್ಯ ಇದೆ, ಸಂಪತ್ತು ಇದೆ, ಕೀರ್ತಿ ಇದೆ, ಸಂಪಾದಿಸಬೇಕೆನ್ನುವಂಥ ಆಸೆ ಇದ್ದರೆ ಇಲ್ಲಿಗೆ ಬನ್ನಿ, ಇಲ್ಲಿ ಒಂದು ನಿಮಗೆಲ್ಲ ಸಿಗ್ತದೆ ಎನ್ನುವಂಥ ಒಂದು ಆಸೆಯನ್ನು ಹುಟ್ಟಿಸಿದರು. ಐರೋಪಿಯರಿಗೆ ಪೌರಾತ್ಯ ವಸ್ತು ಸಂಪತ್ತನ್ನು ದೋಚುವ ಹಂಬಲ ತುಂಬಾ ಇತ್ತು. ತಾವು ಏಷ್ಯಾದೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ದಲ್ಲ, ಆ ಸಂಪತ್ತನ್ನು ಹೊಂದಬಹುದು ಎಂದು ಹಂಬಲ ಹೆಚ್ಚಾಯಿತು. ತಾವು ಏಷ್ಯಾದೊಂದಿಗೆ ನೇರ ವ್ಯಾಪಾರ ಸಂಪರ್ಕ ಹೊಂದಿದ್ದಲ್ಲಿ ಈ ಸಂಪತ್ತನ್ನು ಪಡೆಯಬಹುದೆಂಬುದನ್ನು ಅವರು ಕೂಡ ಅರಿತರು. ಆದ್ದರಿಂದ ಅಲ್ಲಿ ಪ್ರವಾಸಿಗಳಿಗೆ ವರದಿ ಕೊಟ್ಟುವುದರಿಂದ ಪ್ರವಾಸಿಗಳು ಹೆಚ್ಚೆಚ್ಚು ಬರಲಿಕ್ಕೂ ಕೂಡ ಕಾರಣವಾಯಿತು. ಉದಾಹರಣೆ ಅಂದರೆ ಇಟಲಿಯ ವೆನಿಸ್ ನಗರದ ಸಹೋದರರಾದ ಮಾರ್ಕೋ ಪೋಲೋ ಮತ್ತು ನಿಕೋಲೋ ಪೋಲೋರು ಪ್ರಮುಖರು. ಮಾರ್ಕೋ ಪೋಲೋನವರು ಚೀನಾದ ಮಂಗೋಲರ ದೊರೆ ಕುಬ್ಲಾಯಿ ಖಾನ್ನ ಆಸ್ಥಾನಕ್ಕೆ ಭೇಟಿ ನೀಡಿದರು. ನಂತರ ಜಪಾನ್ ಮತ್ತು ಭಾರತಗಳನ್ನು ಸಂದರ್ಶಿಸಿ ಅಪಾರ ಸಂಪತ್ತಿನೊಂದಿಗೆ ಇಟಲಿಗೆ ಏಷ್ಯಾದ ಒಂದು ಐಶ್ವರ್ಯದ ಬಗ್ಗೆ ವರದಿಯನ್ನು ಕೂಡ ಮಾಡ್ತಾರೆ. ಈ ವರದಿಯಂತೆ ಭಾರತ ಮಹಾ ಅದ್ಭುತ ದೇಶ, ಕೋಟ್ಯಾಂತರ ಜನ, ಕೋಟ್ಯಾಂತರ ಪದಾರ್ಥ ಎಂದು ವಿವರಿಸಿದರು. ಈ ವರದಿಯು ಮುಂದಿನ ನಾವಿಕರಿಗೂ ಕೂಡ ತುಂಬಾ ಉತ್ತೇಜನ ನೀಡಿತು. ಅದೇ ರೀತಿ ಫ್ರಾನ್ಸಿನ ಪಾದ್ರಿ ಜಾನ್ ಫಾನೋಸ್ ಮಂಗೋಲಿಯಾವನ್ನು ವಿಲಿಯಂ ಬೂಬ್ರುಕ್ವಿಸ್ ಚೀನಾದ ಚಂಗೀಸ್ ಖಾನ್ ಆಸ್ಥಾನವನ್ನು ಕೂಡ ಭೇಟಿ ಮಾಡಿದ ವರದಿಯನ್ನು ಅವರು ಮಾಡಿದರು. ಇನ್ನು 8ನೇ ಪಾಯಿಂಟ್ಸಲ್ಲಿ ನೋಡಿದರೆ ಹಣಕಾಸು ನೆರವು. ಭೌಗೋಳಿಕ ಅನ್ವೇಷಣೆಗಳಲ್ಲಿ ತೊಡಗುವ ಸಾಹಸಿಗರಿಗೆ ಹಣಕಾಸಿನ ನೆರವು ಕೊಡಲು ಅನೇಕ ರಾಜರಿದ್ದರು, ಕ್ರೈಸ್ತ ಮಿಷನರಿಗಳು, ಬ್ಯಾಂಕುಗಳು, ಬಂಡವಾಳ ಸಂಸ್ಥೆ ಮುಂದೆ ಬಂದವು. ಆದ್ದರಿಂದ ಅವರಿಗೆ ಹೆಚ್ಚು ಹೆಚ್ಚು ಎಲ್ಲ ಹಣಕಾಸಿನ ನೆರವು ಸಿಕ್ಕಿದ್ರಿಂದ ಅವರು ಹಡಗು ಸರಕುಗಳ ವಿಮೆಯನ್ನು ಕೂಡ ಆರಂಭವನ್ನು ಮಾಡ್ತಾರೆ. 9ನೇ ಪಾಯಿಂಟ್ಸ್, ಹಳೆಯ ಮಾರ್ಗಗಳು. ಪಶ್ಚಿಮದೊಂದಿಗೆ ಪೂರ್ವ ಜಗತ್ತು ಹೊಂದಿದ್ದ ವ್ಯಾಪಾರಿ ಮಾರ್ಗಗಳು ಅತ್ಯಂತ ದುಬಾರಿ ಆಗ್ತಾ ಇತ್ತು, ವೆಚ್ಚ ಕೂಡ ಆಗಿದ್ದವು. ಕಡಲ್ಗಳ್ಳರು ಇರ್ತಾಯಿದ್ರು. ಅವರ ಕಡಲ್ಗಳ್ಳರಿಂದ ರಕ್ಷಣೆಯನ್ನು ಪಡೆಯಲು ಈ ಮಾರ್ಗಗಳು ವಿಫಲವಾಗಿದ್ದವು. ಇದಲ್ಲದೆ ಈ ದೂರದ ಮಾರ್ಗಗಳ ಮೂಲಕ ಒಯ್ಯುತ್ತಿದ್ದ ಏಷ್ಯಾದ ಪದಾರ್ಥಗಳು ಸಾಗಾಣಿಕೆಯಲ್ಲಿ ವಿಳಂಬವಾಗಿ ಯುರೋಪಿನಲ್ಲಿ ಸಂರಕ್ಷಿಸಲು ಯಾವುದೇ ವ್ಯವಸ್ಥೆ ಕೂಡ ಇಲ್ಲದೆ ಅಲ್ಲಿ ಕೆಡ್ತಾ ಇತ್ತು. ರಸ್ತೆಗಳಲ್ಲಿ ಹಿತಕರವಾದ ಹವಾಮಾನ ಕೂಡ ಇರ್ತಾ ಇರಲಿಲ್ಲ. ಹೀಗಾಗಿ ಅಧಿಕ ಮೊತ್ತವಿಲ್ಲದೆ, ಅಪಾಯವಿಲ್ಲದೆ ಶೀಘ್ರವಾಗಿ ತಲುಪುವಂತಹ ಮಾರ್ಗಗಳ ಅನ್ವೇಷಣೆ ಕೂಡ ಮಾಡಲಿಕ್ಕೆ ಇದು ಕಾರಣವಾಯಿತು. 10ನೇ ಪಾಯಿಂಟ್ಸ್, ಬದಲಾದ ವ್ಯಾಪಾರಿ ಮಾರ್ಗ.
ಮಧ್ಯಯುಗದಲ್ಲಿ ವಿಶ್ವ ವ್ಯಾಪಾರವು ಮೆಡಿಟರೇನಿಯನ್ ಮತ್ತು ಬಾಲ್ಟಿನ್ ಪ್ರದೇಶದಲ್ಲಿ ಕೇಂದ್ರೀಕೃತಗೊಂಡಿತ್ತು. ಇಟಲಿ ಅದರ ಒಡೆತನ ಕೂಡ ಹೊಂದಿತ್ತು. ಇದನ್ನು ಇತರ ಯುರೋಪ್ ವರ್ತಕರು ಅದನ್ನೆಲ್ಲ ಸಹಿಸಲಿಲ್ಲ ಅವರು. ಇಟಲಿಯ ಏಕಸ್ವಾಮ್ಯ ವ್ಯಾಪಾರವನ್ನು ಮುರಿಯಲು ಪೈಪೋಟಿಯನ್ನು ಕೂಡ ಮಾಡಿದರು. ಹೀಗಾಗಿ ಏನಾಯಿತು? ಇಟಾಲಿಯನ್ ನಗರಗಳು ದುರ್ಬಲ ಆಯಿತು. ಇದೇ ವೇಳೆ ಅರಬ್ ವರ್ತಕರೆಲ್ಲ ವಾಣಿಜ್ಯ ಹತೋಟಿಯನ್ನು ಯತ್ನಿಸಿ ಇಟಾಲಿಯನ್ನರಿಗೆ ಕಂಟಕ ಕೂಡ ಆಯಿತು. ಯುರೋಪ್ಗೆ ಏಷ್ಯಾ ವಸ್ತುಗಳನ್ನು ಪೂರೈಸುವಿಕೆ ಹಾನ್ಸಿಯಾಟಿಕ್ ಲೀಗ್ ಪತನಗೊಂಡಿತು. ಈ ಕಾರಣಗಳಿಂದಾಗಿ ವಿಶ್ವ ವ್ಯಾಪಾರವು ಅಟ್ಲಾಂಟಿಕ್ ಸಮುದ್ರಕ್ಕೆ ವರ್ಗಾವಣೆಗೊಂಡಿತು. ಪಶ್ಚಿಮಕ್ಕೆ ನೌಕಾಯಾನ ಅಂಚಿನಲ್ಲಿ ಏಳಿಗೆಗೆ ಬಂದಂತಹ ರಾಜರು ವಿಶ್ವ ವ್ಯಾಪಾರ ಏಕಸ್ವಾಮ್ಯ ಪಡೆಯಲು ನೌಕಾಯಾನಗಳಿಗೆ ಪ್ರೋತ್ಸಾಹವನ್ನು ನೀಡಿದರು. ಇನ್ನು 11ನೆಯ ಪಾಯಿಂಟ್ಸಲ್ಲಿ ನಾವು ನೋಡಿದರೆ ಇಟಲಿಯ ಶ್ರೀಮಂತಿಕೆ. ಮಧ್ಯಯುಗದಲ್ಲಿ ಇಟಲಿಯ ವಿಶ್ವ ವ್ಯಾಪಾರ ಏಕಸ್ವಾಮ್ಯ ಪಡೆದಿದ್ದು ಶ್ರೀಮಂತ ರಾಷ್ಟ್ರವಾಯಿತು ನಂತರ ಮಧ್ಯಯುಗದಲ್ಲಿ. ಅಂದು ಯುರೋಪ್ ವ್ಯಾಪಾರಕ್ಕೆ ಇಟಲಿ ಮಧ್ಯವರ್ತಿ ರಾಷ್ಟ್ರವಾಗಿತ್ತು. ಇಟಲಿಯು ವ್ಯಾಪಾರ ಮತ್ತು ವಾಣಿಜ್ಯಗಳಿಂದ ಅಪಾರ ಸಂಪತ್ತನ್ನು ಕೂಡ ಗಳಿಸಿದರು. ಅವರು ಉತ್ಸಾಹಿಗಳು, ಶ್ರೀಮಂತರು, ಸಾಹಸಿಗರು ಕೂಡ ಆಗಿದ್ದರು. ಅವರ ಶ್ರೀಮಂತಿಕೆಯು ಸಮುದ್ರಯಾನಗಳಲ್ಲಿ ತೊಡಗುವಂತೆ ಕೂಡ ಮಾಡಿತು. ಅದಾದ ನಂತರ ಏನಾಯಿತು? ನೌಕಾಯಾನಗಳಲ್ಲಿ ತೊಡಗಿದ ಬಹುತೇಕರು ಇಟಲಿಯನ್ನರೇ ಆಗಿದ್ದು ಅನ್ವೇಷಣಾ ಗುಣವನ್ನು ಕೂಡ ಹೊಂದಿದರು. ಇದು ಇಟಲಿಯ ಶ್ರೀಮಂತಿಕೆಯಿಂದ ಅನ್ವೇಷಣೆ ಮಾಡಲಿಕ್ಕೆ ಕಾರಣ ಆಯಿತು ಅಂತ ಹೇಳುವಂಥದ್ದು. ಇನ್ನು 12ನೇ ಪಾಯಿಂಟ್ಸಲ್ಲಿ ಸಂಪತ್ತಿನ ದಾಹ. ಐರೋಪ್ಯರಿಗೆ ಪೂರ್ವ ಜಗತ್ತಿನ ಭೋಗದ ವಸ್ತುಗಳು, ಸಂಪತ್ತಿನ ಮೋಹ ಬಲಿಯಾಯಿತು. ಏಷ್ಯಾದ ಸಂಪತ್ತನ್ನು ಲೂಟಿ ಮಾಡಲು ಅವರು ಹಂಬಲಿಸಿ ನೌಕಾಯಾನಗಳಲ್ಲಿ ಕೂಡ ತೊಡಗಿದರು. ಯುರೋಪಿನ ವರ್ತಕರಲ್ಲಿ ಆದಂತಹ ವ್ಯಾಪಾರ ಪೈಪೋಟಿ ಹೊಸ ನಾಡುಗಳ ಶೋಧನೆಗೆ ಕಾರಣ ಆಯಿತು. ಹೊಸ ನಾಡುಗಳ ಶೋಧನೆಗೆ ಇದು ಕೂಡ ಕಾರಣ ಆಯಿತು. ಯಾವುದು? ಸಂಪತ್ತಿನ ದಾಹ. ಒಂದು ಎಲ್ಲ ಸಿಗಬೇಕು, ಎಲ್ಲ ಪಡ್ಕೊಳ್ಬೇಕು ಎನ್ನುವಂಥ ದಾಹ ಇದೆಯಲ್ಲ, ಅದು ಕೂಡ ಹೊಸ ಹೊಸ ನಾಡುಗಳ ಶೋಧನೆಗೆ ಕಾರಣವಾಯಿತು. ನಾವಿಕರ ದಿಕ್ಸೂಚಿಯ ಸಂಶೋಧನೆ. ನಾವಿಕರ ದಿಕ್ಸೂಚಿಯ ಅನ್ವೇಷಣೆಗೆ ನೌಕಾಯಾನಿಗಳಿಗೆ ವರದಾನ ಕೂಡ ಆಯಿತು. ಆ ಒಂದು ದಿಕ್ಸೂಚಿಯ ಸಂಶೋಧನೆ ಮಾಡಿದ್ರಲ್ಲ, ಅದು ನೌಕಾಯಾನಿಗಳಿಗೆ ವರದಾನವಾಯಿತು. ಅಂದರೆ ಅವರಿಗೆ ಅದೆಲ್ಲ ಬೇಕಿತ್ತಲ್ವ. ಸಮುದ್ರ ಪ್ರಯಾಣ ದಿಕ್ಕನ್ನು ತಿಳಿಸ್ಲಿಕ್ಕೆ ಕೂಡ ನೆರಾಯಿತು. ಅಂದರೆ ಯಾವ ಕಡೆ ಹೋಗಬೇಕು, ದಿಕ್ಕು ಗೊತ್ತಾಗಬೇಕಲ್ವ. ಈಗ ಸಮುದ್ರದಲ್ಲಿ ಹೋಗ್ತಾ ಇರಬೇಕಾದ್ರೆ ದಿಕ್ಕು ಏನೂ ಗೊತ್ತಾಗೋದಿಲ್ಲ ಅಂತೆ. ಆವಾಗ ಈ ಒಂದು ಸಂಶೋಧನೆ ಮಾಡಿದ್ದಾರೆ ಅಂತ ಹೇಳಿದರೆ ದಿಕ್ಸೂಚಿ ಯಾವ ಕಡೆಗೆ ಬಂತು, ಪೂರ್ವ ಎಲ್ಲಿದೆ, ಪಶ್ಚಿಮ ಎಲ್ಲಿದೆ, ದಕ್ಷಿಣ ಯಾವ ಕಡೆಗೆ ಹೋಗಬೇಕು, ಅದೆಲ್ಲ ಗೊತ್ತಿರಲಿಲ್ಲ ಮೊದಲಿಗೆ. ಅಂದರೆ ನೇರವಾಗಿ ಹೋಗ್ತಾಯಿದ್ರು, ಒಂದು ಪ್ರದೇಶ ಸಿಗ್ತಾ ಇತ್ತು, ಅದನ್ನೇ ಒಂದು ಹೊಸ ಹೊಸ ಹೆಸರನ್ನು ಇಡ್ತಾಯಿದ್ರು, ಹೊಸ ಅಲ್ಲಿ ಒಂದು ಪ್ರಾಂತ್ಯ, ಒಂದು ದೇಶ ಆಗ್ತಾ ಇತ್ತು. ಯಾವಾಗ ಅಲ್ಲಿ ದಿಕ್ಸೂಚಿಯ ಸಂಶೋಧನೆಯನ್ನು ಮಾಡಿದರು, ಆವಾಗ ಸುಲಭದಲ್ಲಿ ಜನರಿಗೆ ಹೋಗಲಿಕ್ಕೆ ಕೂಡ ಸಹಾಯ ಆಯಿತು. ನಾವಿಕರ ದಿಕ್ಸೂಚಿಯನ್ನು ಚೀನಿಯರಿಂದ ಐರೋಪಿಯರು ಪಡೆದು ಅದನ್ನು ಕೂಡ ಬಳಕೆ ತಂದರು. ಅದು ನಿಶ್ಚಿತ ಸ್ಥಳವನ್ನು ಕೂಡ ತಲುಪಲಿಕ್ಕೆ ಮಾರ್ಗಸೂಚಕವಾಯಿತು. ಇದು ಕೂಡ ತುಂಬಾ ಸಹಾಯ ಆಯಿತು ಅವರಿಗೆ.
14ನೇ ಪಾಯಿಂಟ್ಸಲ್ಲಿ ಕಾನ್ಸ್ಟೆಂಟಿನೋಪಲ್ ನಗರದ ಪತನ, ಇದರಿಂದಾಗಿ ಕೂಡ ಭೌಗೋಳಿಕ ಅನ್ವೇಷಣೆ ಆಯಿತು ಅಂತ ಹೇಳ್ತಾರೆ. ಯಾವ ಕಾರಣದಿಂದ ಅಂದರೆ, ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಮುನ್ನ ಎಲ್ಲ ಏಷ್ಯಾದ ವಸ್ತುಗಳು ಯುರೋಪಿಗೆ ಕಪ್ಪು ಸಮುದ್ರದಲ್ಲಿದ್ದ ಕಾನ್ಸ್ಟೆಂಟಿನೋಪಲ್ ನಗರದ ಭೂಮಾರ್ಗದ ಮೂಲಕವೇ ಹೋಗಬೇಕಿತ್ತು. ಈಗ ಕಾನ್ಸ್ಟೆಂಟಿನೋಪಲ್ ನಗರ ಒಂದು ನಡುವಿನಲ್ಲಿತ್ತು. ಯಾವುದೇ ಒಂದು ವಸ್ತು ಏಷ್ಯಾದಲ್ಲಿ ಏನೆಲ್ಲ ಸಿಗ್ತದೆ ಆ ವಸ್ತುವನ್ನು ಕೊಂಡು ಹೋಗಬೇಕು ಅಂತಾದರೆ ಕಾನ್ಸ್ಟೆಂಟಿನೋಪಲ್ ನಗರದ ಭೂಮಾರ್ಗದಲ್ಲಿ ಅವರು ಹೋಗಬೇಕಿತ್ತು. ಅಲ್ಲಿ ಅರಬ್ ವರ್ತಕರಿಗೆ ದಳ್ಳಾಳಿ ಕೂಡ ಕೊಡಬೇಕಿತ್ತು. ಕಾನ್ಸ್ಟೆಂಟಿನೋಪಲ್ ಭೂಮಾರ್ಗವು ಐರೋಪ್ಯರಿಗೆ ಪೌರತ್ಯ ವ್ಯಾಪಾರಕ್ಕೆ ಹೆಬ್ಬಾಗಿಲು ಕೂಡ ಆಗಿತ್ತಂತೆ. ಕ್ರಿಸ್ತಶಕ 1453ರಲ್ಲಿ ಅಟೋಮನ್ ಟರ್ಕರು ಏನು ಮಾಡಿದರು? ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾದಂತಹ ಕಾನ್ಸ್ಟೆಂಟಿನೋಪಲ್ ನಗರ ಇದೆಯಲ್ಲ, ಅದನ್ನು ಆಕ್ರಮಿಸಿದರು. ಅಲ್ಲಿನ ಭೂಮಾರ್ಗವನ್ನು ಏನು ಮಾಡಿದರು? ಮುಚ್ಚಿ ಹಾಕಿದರು. ಇದರಿಂದ ಏನಾಯಿತು? ಧಾರ್ಮಿಕ ಪ್ರವೃತ್ತಿಯ ಟರ್ಕರಿಗೆ ವ್ಯಾಪಾರಕ್ಕಿಂತ ನಗರವನ್ನು ಆಕ್ರಮಿಸಿ ಅಲ್ಲಿನ ಭೂಮಾರ್ಗವನ್ನು ಮುಚ್ಚಿದ್ರಿಂದ ಅವರ ಧರ್ಮ, ವ್ಯಾಪಾರಕ್ಕಿಂತ ಅವರಿಗೆ ಅವರ ಧರ್ಮವೇ ಮೇಲಾಯಿತು. ಇದರಿಂದಾಗಿ ಮೆಡಿಟರೇನಿಯನ್ನ ಎಲ್ಲ ವ್ಯಾಪಾರಿ ಮಾರ್ಗಗಳು ಪೂರ್ವ ರಾಷ್ಟ್ರಕ್ಕೆ ಮುಚ್ಚಲ್ಪಟ್ಟವು. ಅಲ್ಲಿ ಮುಚ್ಚಿ ಹಾಕಿದ್ರು ಅದನ್ನು. ಅವರಿಗೆ ಅವರ ಧರ್ಮವೇ ಮೇಲಾಯಿತು. ವ್ಯಾಪಾರ ಮಾಡಬೇಕು ಅಂತ ಅವರು ಮತ್ತೆ ಯೋಚನೆ ಮಾಡಿದರು. ಈ ಮಾರ್ಗದ ಮೇಲೆ ಹಾದು ಹೋಗುತ್ತಿದ್ದಂತಹ ವಸ್ತುಗಳಿಗೆ ಐರೋಪ್ಯರು ಟರ್ಕರಿಗೆ ಅಧಿಕ ತೆರಿಗೆಯನ್ನು ಕೂಡ ಕೊಡಬೇಕಿತ್ತು. ಈಗ ಸುಮ್ಮನೆ ಹೋಗಲಿಕ್ಕೆ ಬಿಡ್ತಾ ಇರಲಿಲ್ಲ ಅವರೇನು, ಅವರು ಕೂಡ ತೆರಿಗೆಯನ್ನು ಹಾಕ್ತಾಯಿದ್ರು, ಟ್ಯಾಕ್ಸ್ ಹಾಕ್ತಾಯಿದ್ರು. ಟ್ಯಾಕ್ಸಿನ ಮುಖಾಂತರ ಹೋಗಬೇಕಿತ್ತು. ಒಂದು ವಸ್ತುವಿಗೆ ಅದರ ಅರ್ಧದಷ್ಟು, ಮುಕ್ಕಾಲು ಭಾಗದಷ್ಟು ಟ್ಯಾಕ್ಸನ್ನೇ ಕಟ್ಟಬೇಕಿತ್ತು ಅವರು. ಐರೋಪ್ಯರು ವ್ಯಾಪಾರದಲ್ಲಿ ತಮ್ಮನ್ನು ಅವಲಂಬಿಸುವಂತೆ ಮಾಡಲು ಅರಬ್ಬರು ಹೀಗೆ ಮಾಡಿದರು. ಪೌರಾತ್ಯ ವ್ಯಾಪಾರ ನಿಂತು ಏಷ್ಯಾ ವಸ್ತುಗಳು ಸಿಗಲಾರದೆ ಹೋದವು. ಏನಾಯಿತು? ಅಲ್ಲೆಲ್ಲ ವಸ್ತುಗಳು ಸಿಗದೆ, ಏಷ್ಯಾದ ವಸ್ತುಗಳಲ್ಲದೆ ಬದುಕಲು ಅಸಾಧ್ಯವಾದಂಥ ಐರೋಪ್ಯರಿಗೆ ಈ ಘಟನೆ ಆತಂಕಕಾರಿಯಾಗಿ ತಕ್ಷಣ ಅವರು ಏನು ಮಾಡಿದರು? ಭಾರತಕ್ಕೆ ಮತ್ತೊಂದು ಪರ್ಯಾಯವಾದಂಥ ಜಲಮಾರ್ಗವನ್ನು ಅನ್ವೇಷಣೆ ಮಾಡಲಿಕ್ಕೆ ಕಾರಣ ಆಯಿತು. ಇನ್ನೊಂದು ಅನ್ವೇಷಣೆ ಮಾಡ್ತಾ ಹೋದರು. ಯಾಕಂದರೆ ಇದು ನಮಗೆ ಅಲ್ಲಿನ ವಸ್ತುಗಳು ಬೇಕು, ಅಲ್ಲಿನ ವಸ್ತುಗಳು ಇಲ್ಲದೆ ಜೀವನ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಾದಾಗ ಆಟೋಮೆಟಿಕ್ ಅವರು ಏನು ಮಾಡ್ತಾರೆ? ಇನ್ನೊಂದು ಮಾರ್ಗವನ್ನು ಕಂಡುಹಿಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಇದುವೇ ಭೌಗೋಳಿಕ ಅನ್ವೇಷಣೆಗೆ ಕಾರಣ ಆಯಿತು. ಈ ಘಟನೆಯು ಭೌಗೋಳಿಕ ಸಂಶೋಧನೆಗಳಿಗೆ ನೇರವಾಗಿ ಕಾರಣ ಆಯಿತು. ಇನ್ನು 15ನೇ ಪಾಯಿಂಟಲ್ಲಿ ವೈಜ್ಞಾನಿಕ ಕಾರಣಗಳು. ಭೌಗೋಳಿಕ ಅನ್ವೇಷಣೆ ಮಾಡಲಿಕ್ಕೆ ಒಂದು ಮುಖ್ಯವಾದ ಮತ್ತೊಂದು ಕಾರಣ ಅಂದರೆ ವೈಜ್ಞಾನಿಕ ಕಾರಣಗಳು ಕೂಡ ಭೌಗೋಳಿಕ ಅನ್ವೇಷಣೆ ಮಾಡಲಿಕ್ಕೆ ಕಾರಣ ಆಯಿತು. ಏನು ವೈಜ್ಞಾನಿಕ ಕಾರಣಗಳು? ಭೂಗೋಳದ ಪರಿಚಯ, ಭೂಗೋಳದ ಮೇಲೆ ಅನೇಕ ಪುಸ್ತಕಗಳ ಮುದ್ರಣ, ಹಡಗು ಕಟ್ಟುವ ಕಾರ್ಖಾನೆ ಅಭಿವೃದ್ಧಿ, ನಾವಿಕರ ದಿಕ್ಸೂಚಿಯ ಅನ್ವೇಷಣೆ ಮಾಡುವಂಥದ್ದು, ಸಿಡಿಮದ್ದಿನ ಬಳಕೆ ಇತ್ಯಾದಿ ವೈಜ್ಞಾನಿಕ ಆವಿಷ್ಕಾರಗಳು ಭೌಗೋಳಿಕ ಸಂಶೋಧನೆಗಳಿಗೆ ಪರೋಕ್ಷವಾಗಿ ಕಾರಣಗಳಾದವು. ಯುರೋಪಿಯನ್ನರಿಗೆ ಪುನರುಜ್ಜೀವನದ ವಿಜ್ಞಾನವು ವರದಾನವಾಯಿತು. ಇದರಿಂದಾಗಿ ಅಕ್ಷಾಂಶ, ರೇಖಾಂಶಗಳನ್ನು ಗುರುತಿಸಲು ಆಸ್ಟ್ರೋಲೋಬ್ ಉಪಕರಣಗಳು ಹಾಗೂ ನಕ್ಷತ್ರಗಳ ಗ್ರಹೋನ್ನತಿಯ ಮಾಪಕ, ನಕ್ಷತ್ರಗಳು ಯಾವ ಕೋನ ಹೊಂದಿದೆ ಎಂದು ತಿಳಿಯಲು ನೆರವಾಯಿತು. ಭೂಮಿ ಮತ್ತು ಬ್ರಹ್ಮಾಂಡದ ಬಗ್ಗೆ ತಿಳುವಳಿಕೆ ಕೊಟ್ಟಂತಹ ಸಾಹಿತ್ಯ ಭೂಮಿ ದುಂಡಾಗಿದೆ ಎಂದು, ಸಮುದ್ರದಲ್ಲಿ ಯಾವ ಭಯಂಕರ ಪ್ರಾಣಿಗಳು ಅಡಗಿಲ್ಲವೆಂದು ಮತ್ತು ಸಮುದ್ರದಾಚೆ ಯಾವ ಭೂತ ಪ್ರೇತ ಇಲ್ಲ ಎಂದು ತಿಳಿಸಿದರು. ಅದರ ಮುಖಾಂತರ ಹಡಗು ಕಟ್ಟುವ ಕಾರ್ಖಾನೆ ಅಭಿವೃದ್ಧಿಯಿಂದ ನೌಕಾಯಾನ ಸುಲಭವಾಯಿತು. ಯಾಕಂದರೆ ತುಂಬ ತುಂಬ ಹಡಗನ್ನು ಕಟ್ತಾಯಿದ್ರು. ಇದರಿಂದಾಗಿ ನೌಕಾಯಾನ, ತುಂಬ ತುಂಬ ಹಡಗು ಬೇಕು, ಇದರಿಂದಾಗಿ ಅದು ಸುಲಭವಾಯಿತು. ನೌಕರರ ದಿಕ್ಸೂಚಿಯು ಸಮುದ್ರ ಪ್ರಮಾಣದ ದಿಕ್ಕು ಅರಿಯಲು ಕೂಡ ನೆರವಾಯಿತು. ಸಿಡಿಮದ್ದಿನ ಅನ್ವೇಷಣೆ ಮಾಡಿ ಏನು ಸಹಾಯ ಆಯಿತು? ಸಿಡಿಮದ್ದಿನ ಅನ್ವೇಷಣೆಯು ನಾವಿಕರಿಗೆ ಕಡಲ್ಕಳ್ಳರಿಂದ ರಕ್ಷಿಸಿಕೊಳ್ಳಲಿಕ್ಕೆ ಸಿಡಿಮದ್ದು ತಯಾರಿಸಿದರು. ಇದು ಯಾವುದಕ್ಕೆ ತುಂಬ ಪ್ರಯೋಜನ ಆಯಿತು ಅವರಿಗೆ? ಕಡಲಿನಲ್ಲಿ ಕಡಲ್ಕಳ್ಳರು ಅಂತ ಇರ್ತಾಯಿದ್ರು. ಇದು ಇವರೇನು ಮಾಡ್ತಾಯಿದ್ರು ಅಂದರೆ, ಕಡಲಿನಲ್ಲಿ ಹೋಗುವಂತಹ ಎಲ್ಲ ರೀತಿಯ ವಸ್ತುಗಳನ್ನು, ಏಷ್ಯಾದಿಂದ ಕೊಂಡು ಹೋಗ್ತಾ ಇದ್ದಂಥ ವಸ್ತುಗಳನ್ನೆಲ್ಲ ಅವರು ದೋಚ್ತಾ ಇದ್ರು ಈ ಕಡಲ್ಕಳ್ಳರು. ಈ ಸಿಡಿಮದ್ದಿನ ಅನ್ವೇಷಣೆಯನ್ನು ಮಾಡಿ ನಾವಿಕರು ಕಡಲ್ಕಳ್ಳರಿಂದ ರಕ್ಷಿಸಿಕೊಳ್ಳಿಕ್ಕೆ ಇದು ತುಂಬಾ ಸಹಾಯ ಆಯಿತು. ಭೂನಕ್ಷೆಗಳು, ನಕಾಶೆಗಳು ತಯಾರಾದವು. ಹಲವಾರು ವಸ್ತುಗಳಾದಂತಹ The Merchant's Handbook, Secret of the Faithful Crusade, The Far East, The Holy Land ಯುರೋಪಿಯನ್ನರಿಗೆ ಹೆಚ್ಚಿನ ಭೌಗೋಳಿಕ ಜ್ಞಾನ ಒದಗಿಸಿಕೊಡಲಿಕ್ಕೆ ಈ ಪುಸ್ತಕಗಳು ತುಂಬ ನೆರವಾದವು. ವರ್ತಕರ ಕೈಪಿಡಿ ಎಂಬ ಕೃತಿಯು ಪೂರ್ವ ಮತ್ತು ಪಶ್ಚಿಮ ರಾಷ್ಟ್ರಗಳ ವ್ಯಾಪಾರ ಮಾರ್ಗವನ್ನು ಕೂಡ ಪರಿಚಯಿಸಿತು. ಇವೆಲ್ಲ ಕೂಡ ಅನ್ವೇಷಣೆಗಾರರನ್ನು ಬಡಿದೆಬ್ಬಿಸಿದವು. ಇದು ತುಂಬಾ ಸಹಾಯಕವಾಯಿತು ಅವರಿಗೆ. ಈ ಎಲ್ಲ ಒಂದು ಕಾರಣಗಳಿದೆಯಲ್ಲ, ಇದೆಲ್ಲ ಭೌಗೋಳಿಕ ಅನ್ವೇಷಣೆ ಆಗಲಿಕ್ಕೆ ಕಾರಣವಾಗಿರುವಂತಹ ಅಂಶಗಳು. ಇದರಲ್ಲಿ ಭೌಗೋಳಿಕ ಅನ್ವೇಷಣೆಗಳು ಮತ್ತು ಕಾರಣವಾಗಿರುವಂತಹ ಅಂಶಗಳು 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಮತ್ತೊಮ್ಮೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಧರ್ಮಯುದ್ಧಗಳು 2, ಪುನರುಜ್ಜೀವನದ ಸ್ಫೂರ್ತಿ 3, ರಾಷ್ಟ್ರ ರಾಜ್ಯಗಳ ಏಳಿಗೆ 4, ವಾಣಿಜ್ಯೋದ್ಯಮದ ಬೆಳವಣಿಗೆ 5, ಆರ್ಥಿಕ ಕಾರಣಗಳು 6, ಧಾರ್ಮಿಕ ಕಾರಣಗಳು.
7, ಪ್ರವಾಸಿ ವರದಿಗಳು. 8, ಹಣಕಾಸು ನೆರವು. 9, ಹಳೆಯ ಮಾರ್ಗಗಳು. 10, ಬದಲಾದ ವ್ಯಾಪಾರಿ ಮಾರ್ಗ. 11, ಇಟಲಿಯ ಶ್ರೀಮಂತಿಕೆ. 12, ಸಂಪತ್ತಿನ ದಾಹ. 13, ನಾವಿಕರ ದಿಕ್ಸೂಚಿಯ ಸಂಶೋಧನೆ. 14, ಕಾನ್ಸ್ಟೆಂಟಿನೋಪಲ್ ನಗರದ ಪತನ. 15, ವೈಜ್ಞಾನಿಕ ಕಾರಣಗಳು. ಒಟ್ಟು 15 ಪಾಯಿಂಟ್ಸ್ಗಳಿದೆ. ಈ 15 ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ಸುಲಭದಲ್ಲಿ ಅದರ ವಿವರಣೆಯನ್ನೆಲ್ಲ ಬರಿತಾ ಹೋಗ್ಬೋದು. ಇದು ಭೌಗೋಳಿಕ ಅನ್ವೇಷಣೆಗಳು ಮತ್ತು ಕಾರಣಗಳಲ್ಲಿ ಬರುವಂಥದ್ದು ನಮ್ಮ ಮೊದಲ ಒಂದು ಘಟಕವಾಗಿರುವಂಥದ್ದು. ಇನ್ನು ಈ ಪಾಠದಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ, ಒಟ್ಟು 3 ಪ್ರಶ್ನೆಗಳನ್ನು ನಾವೀಗ ಕಲ್ತಿದ್ದೇವೆ. ಪುನರುಜ್ಜೀವನಕ್ಕೆ ಕಾರಣವಾದಂತಹ ಅಂಶಗಳು, ಹಾಗೆ ಅದರ ಕೊಡುಗೆಗಳು, ಪುನರುಜ್ಜೀವನದ ಕೊಡುಗೆಗಳು, ಹಾಗೆ ಭೌಗೋಳಿಕ ಅನ್ವೇಷಣೆಗೆ ಕಾರಣಗಳು, ಅದು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಘಟಕ 1ರಲ್ಲಿ ಈ 3 ಪ್ರಶ್ನೆಗಳು ನೀವು ಓದ್ಕೊಳ್ಳೇಬೇಕು. ಇನ್ನು ಬರುವಂಥದ್ದು ಘಟಕ 2. ಘಟಕ 2ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ, ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ ಮಾಡಿಕೊಂಡು ಅದರ ಪಾಯಿಂಟ್ಸ್ಗಳನ್ನಷ್ಟೇ ಬರೀತಾ ಹೋಗಿ. 2 ಘಟಕದಲ್ಲಿ, ಎರಡನೇ ಘಟಕದಲ್ಲಿ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಇನ್ನು ಬರುವಂಥದ್ದು ಮೂರನೇ ಘಟಕ, ತುಂಬಾ ಮುಖ್ಯವಾಗಿರುವಂಥದ್ದು ಫ್ರಾನ್ಸಿನ ಮಹಾಕ್ರಾಂತಿಯ ಕಾರಣಗಳು. 1789ರ ಫ್ರಾನ್ಸಿನ ಮಹಾಕ್ರಾಂತಿಯ ಕಾರಣಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅದರ ವಿವರಣೆಯನ್ನು ಸರಿಯಾಗಿ ತಿಳ್ಕೊಳ್ಳುವ ಸ್ನೇಹಿತರೆ. 15 ಅಂಕಕ್ಕೆ ಬಂದಿದೆ. 2022ರಲ್ಲಿ ಫ್ರಾನ್ಸಿನ ಮಹಾಕ್ರಾಂತಿ ಬಂದಿರುವಂಥದ್ದು. ನಾವು ಘಟಕ 1ರಲ್ಲಿರುವಂತಹ 3 ಮುಖ್ಯವಾದ ಪ್ರಶ್ನೆಗಳನ್ನು ಓದ್ಕೊಂಡಿದ್ದೇವೆ. ಇದನ್ನು ಸರಿಯಾಗಿ ಓದ್ಕೊಳ್ಳಿ. ಹಾಗೆ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಬಂದಿರುವಂತಹ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ನಂತರ ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.